ನಮಸ್ಕಾರ, ನನ್ನ ಹೆಸರು ನಂದೀಶ್ ಅಂತ. ನಾನು ಫಸ್ಟ್ ಸರ್ಕಲ್ನ ಪ್ರೆಸಿಡೆಂಟು. 2022 ಮಾರ್ಚಲ್ಲಿ ಸ್ಟಾರ್ಟ್ ಆದಂಥ First Circle brotherhood and sisterhood in business, ಅಂದರೆ ಅಣ್ತಮ್ಮಂದಿರು ಬಿಸ್ನೆಸ್ ಅನ್ನೋ ರೀತಿಯಲ್ಲಿ ಇದನ್ನು ಸ್ಟಾರ್ಟ್ ಮಾಡಿದ್ವಿ. ನಮ್ಮಲ್ಲಿ ಸಾಕಷ್ಟು ಸಂಘ ಸಂಸ್ಥೆ ಇದೆ. ಆ ಸಂಘ ಸಂಸ್ಥೆಯಲ್ಲಿ ಉದ್ಯಮಿಕೆ ಅಂತೇಳಿ ಯಾವುದೇ ಒಂದು ಸಂಘ ಸಂಸ್ಥೆ ಇರಲಿಲ್ಲ. ಹಾಗಾಗಿ ಇದನ್ನು ಸ್ಟಾರ್ಟ್ ಮಾಡೋಕ್ಕೆ ಕಾರಣ ನಾವು ಇನಿಷಿಯಲಿ ಒಂದು ಅಧ್ಯಯನ ಮಾಡಿದ್ವಿ. ನಮ್ಮ ಕನ್ನಡಿಗರಾಗಲಿ ಅಥವಾ ಒಕ್ಕಲಿಗರಾಗಲಿ ಬಹುತೇಕ ಮಾಮೂಲ್ಪೇಟ್, ಚಿಕ್ಕಪೇಟ್, ತುಮಕೂರು ರೋಡ್, ಹೆಬ್ಬಾಳಲ್ಲಿ ನಮ್ಮ ವ್ಯಾಪಾರಗಳನ್ನು ನಾವು ಬೇರೆಯವ್ರಿಗೆ ಬಿಟ್ಕೊಟ್ಟು ನಾವಾಗಲೇ ಬಾರ್ಡ್ರಿಗೆ ಹೋಗ್ಬಿಟ್ಟಿದ್ದೀವಿ. ಈ ಪರಿಸ್ಥಿತಿ ಇದ್ದಾಗ ಇಲ್ಲ, ಇಲ್ಲಿ ಜನನೂ ಇಲ್ಲಿ ಉದ್ಯಮ ಮಾಡಬೇಕು, ಏನು ರೆವಲ್ಯೂಷನ್ ಆಗ್ತಾ ಇದೆ, ಏನು ಟ್ರೆಂಡ್ ಬರ್ತಾ ಇದೆ, ಆ ಟ್ರೆಂಡ್ ಆ್ಯಂಡ್ ರೆವಲ್ಯೂಷನಲ್ಲಿ ಭಾಳ ಮುಖ್ಯವಾಗಿ ನಾವು ಅದಕ್ಕೆ ಅನುಗುಣವಾಗಿ ಹೋಗ್ಬೇಕು. ನಾವು ಮೂಲತಃ ಒಕ್ಕಲಿಗರು, ಒಕ್ಕಲ್ತನ ಮಾಡ್ಕೊಂಡು ಬಂದಿದ್ದೀವಿ. ಆ ಒಕ್ಕಲಿತನದಲ್ಲೂ ಬಿಸ್ನೆಸ್ ಮಾಡ್ಬೋದು, ಒಕ್ಕಲಿತನದಿಂದ ಉದ್ಯಮ ಮಾಡ್ಬೋದು ಅನ್ನೋ ರೀತಿಯಲ್ಲಿ ಆಗ್ರೋದಲ್ಲಿ ಸೆಕೆಂಡರಿ ಬಿಸ್ನೆಸ್ಗೆ ಗಮನ ಕೊಡೋದು, ವ್ಯಾಲ್ಯೂ ಆ್ಯಡೆಡ್ ಪ್ರೊಸೆಸ್ ಮಾಡೋದು, ಆ ರೀತಿ ಆಗ್ರೋ ಸೆಕ್ಟ್ರಿಗೆ ಮಾಡ್ತಾ ಇದ್ದೀವಿ. ಮಿಕ್ಕಿದ 11 ಸೆಕ್ಟ್ರಲ್ಲಿ ಆಗಲೇ ಒಂದು ಹಂತಕ್ಕಿದ್ದಾರೆ, ಅವನ್ನ ನೆಕ್ಸ್ಟ್ ಸ್ಕೇಲ್ ಅಪ್ ಮಾಡೋದು ಹೇಗೆ, ನೆಕ್ಸ್ಟ್ ಲೆವೆಲ್ಗೆ ಬಿಸ್ನೆಸ್ ಮಾಡೋದು ಹೇಗೆ, ಆ ರೀತಿ ಮಾಡ್ತಾ ಇದ್ದೀವಿ. ಹೊಸ ನವ ಉದ್ಯಮಿಗಳು ಬಂದವರಿಗೆ ಇವತ್ತೇನಾಗ್ತದೆ, ನಮ್ಮ ಮನೇಲಿ ಅಪ್ಪ ಅಮ್ಮಗ ಯಾರೋ ಒಂದು ಕೆಲಸ ತೊಗೊಂಬಿಡು, ಒಂದು ಜಾಬಲ್ಲಿ ಇದ್ಬಿಡು, ಸೇಫಾಗಿರ್ತೀಯಾ, ಇಷ್ಟು ಹಣ ಬರುತ್ತೆ ತಿಂಗಳಿಗೆ ಅನ್ನೋದಿರುತ್ತೆ. ನಾವು ಹೇಳೋದು ಎಷ್ಟು ಜನಕ್ಕೆ ಅಂತ ಉದ್ಯೋಗ ಕೊಡೋಕ್ಕಾಗುತ್ತೆ, ಎಷ್ಟು ಜನಕ್ಕೆ ಗೌರ್ಮೆಂಟ್ ಉದ್ಯೋಗ ಅಂತ ಸೃಷ್ಟಿ ಮಾಡೋಕ್ಕಾಗುತ್ತೆ. ಉದ್ಯಮಿಗಳು ಸೃಷ್ಟಿ ಆಗದಿಲ್ಲ ಅಂದರೆ ಉದ್ಯೋಗ ಸೃಷ್ಟಿ ಆಗಲ್ಲ. ಆ ನಿಟ್ಟಿನಲ್ಲಿ ನಾವು ಯಂಗ್ಸ್ಟರ್ಸ್ಗೆ ನಾವು ನಿಮ್ಮ ಹಿಂದೆ ಇದ್ದೀವಿ, ನಾವು ನಿಮ್ಮ ಜೊತೆ ಇದ್ದೀವಿ, ನಾವು ನಿಮ್ಗೆ ಸಪೋರ್ಟ್ ಮಾಡ್ತೀವಿ, ನೀವುಗಳೆಲ್ಲ ಬಂದು ಉದ್ಯಮಿಗಳಾಗಿ ಅನ್ನೋ ರೀತಿಯಲ್ಲಿ ನಾನು ಹೇಳಿದಾಗೆ ಮಿಡಾ ಸ್ಕೂಲ್ ಆಫ್ ಎಂಟರ್ಪ್ರಿನರ್ಶಿಪ್ ಅಂತ ನಾವು ಏನಾದರೂ ಸ್ಕೂಲ್ ಇದ್ದೇವೆ, ಡಿಗ್ರಿ, MBA ಅಂತ ಹೇಳಿ ಒಂದು ಎಂಟರ್ಪ್ರಿನರ್ಗೆ ಒಂದು ಶಾಲೆನ ಕ್ರಿಯೇಟ್ ಮಾಡಿದ್ದೀವಿ. ಅಲ್ಲಿ ನಿಮಗೆ ಯಾವುದೇ ಥರ ಸರ್ಟಿಫಿಕೇಟ್ ಅವಶ್ಯಕತೆ ಇಲ್ಲ. Degree certificate, bachelor certificate, engineer certificate ತೊಗೊಂಡು ಏನು ಮಾಡೋಕ್ಕಾಗುತ್ತೆ? GST certificate ತೊಗೊಂಡು ಬಿಸ್ನೆಸ್ ಸ್ಟಾರ್ಟ್ ಮಾಡಿ ಅನ್ನೋ ರೀತಿಯಲ್ಲೂ ನಾವು ಕರೆ ಕೊಟ್ಟಿದ್ದೀವಿ. ಅದು ಭಾಳ ಯಶಸ್ವಿಯಾಗೂ ಟ್ರೈನಿಂಗ್ ಮಾಡ್ತಾ ಇದ್ದೀವಿ. ಕೆಲವ್ರಿಗೆ ಇಲ್ಲಪ್ಪ ನನಗೆ ಆಗೋದೇ ಇಲ್ಲ ಉದ್ಯಮ, ನಾನು ಕೆಲಸದ ಕಡೆ ಹೋಗ್ತೀನಿ ಅನ್ನೋರಿಗೆ ಟ್ರೈನಿಂಗು, ಸ್ಕಿಲ್ ಡೆವಲಪ್ಮೆಂಟು ಮತ್ತು ಜಾಬ್ ಕೊಡೋದೇನಿದೆ ಅದನ್ನು ಸಂಪೂರ್ಣವಾಗಿ ಆ ನಿಟ್ಟಿನಲ್ಲೂ ನಾವು ನಮ್ಮ ಆ್ಯಪ್ ಒಳಗಡೆ FC next app ಏನಿದೆ, ಆ ಆ್ಯಪ್ ಒಳಗಡೆ ಜಾಬ್ ಇದೆ, ರಿಕ್ವೈರ್ಮೆಂಟ್ ಹಾಕ್ತಾರೆ, ಅದರೊಳಗಡೆನೆ ಹೈಯರ್ ಮಾಡ್ತಾರೆ, ಅದರೊಳಗಡೆನೆ ಪ್ಲೇಸ್ಮೆಂಟ್ ಆಗುತ್ತೆ, ಅದರಲ್ಲೇ ರೆಸ್ಯೂಮೆ ಹಾಕ್ಬೋದು ಮತ್ತು ಸಂಪೂರ್ಣ ಉಚಿತವಾಗಿ. ನೀವಿವತ್ತು ನೌಕರಿಗೆ ಹೋದರೂ ದುಡ್ಡು ಕೊಡಬೇಕು, ಎರಡು ಪ್ರೊಫೈಲ್ ನೋಡಿದ್ರೆ ಯಾವ್ಯಾವ ಜಾಬ್ ಪೋರ್ಟಲ್ಗೆ ಹೋದ್ರೂ ಎಲ್ಲ ಕಡೆ ಹಣ ಇರುತ್ತೆ. ನಮ್ಮೊಳಗಡೆ ಉಚಿತವಾಗಿ ಜಾಬ್ ಕೊಡೋ ಅಂಥ ವ್ಯವಸ್ಥೆನೂ ಇದೆ, ಉದ್ಯಮಿಗೆ ಸಪೋರ್ಟ್ ಮಾಡೋ ವ್ಯವಸ್ಥೆನೂ ಇದೆ, ಮಾರ್ಕೆಟ್ ಪ್ಲೇಸು ಇದೆ. ಈ ರೀತಿ ಒಂದು ಮನೆಗೆ ಒಂದು ದೀಪ ಕೊಡೋ ರೀತಿಯಲ್ಲಿ ಯಾವುದೇ ಮನೆ ಆದರೂ ಅವರಿಗೆ ಜಾಬ್ ಬೇಕಾ ಅಥವಾ ಉದ್ಯಮ ಬೇಕಾ ಅಥವಾ ಅವ್ರಿಗೆ ಏನೇ ಬೇಕು ಅನ್ನೋ ರೀತಿಯಲ್ಲಿ ನಮ್ಮ ಸೊಸೈಟಿ ಕಾರ್ಯನಿರ್ವಹಿಸ್ತಾ ಇದೆ. ಎಸ್ಪೆಷಲಿ ಅಗ್ರಿಕಲ್ಚರ್ಗೆ ಈ ವರ್ಷ ನಮ್ಮ ಎಕ್ಸ್ಪೋ ಜಾನ್ 3, 4, 5ರಲ್ಲಿ ಭಾಳ ಇಂಪಾರ್ಟೆನ್ಸ್ ಕೊಟ್ಟಿದ್ದೀವಿ. ಹೆಚ್ಚು ಕಮ್ಮಿ 25%, 30% of sessions ನಮ್ಮ ಏನು ಕೊಟ್ಟಿದ್ದೀವಿ, ಅದನ್ನು ಬರೀ ಅಗ್ರಿಕಲ್ಚರ್ಗೆ ಕೊಟ್ಟಿದ್ದೀವಿ. Agro and technology, agro and horticulture and cottage, agro in cottage industry, agro in sericulture, floriculture, poultry, dairy farming, ಆ ರೀತಿ ಸಾಕಷ್ಟು ಚರ್ಚೆ 14 ಜಿಲ್ಲೆಯಿಂದ ಬರ್ತಾ ಇರೋದ್ರಿಂದ, ನಾವು ಕರಿತಿರೋದ್ರಿಂದ ಈ ಸರಿ 123 ತಾಲೂಕಿಂದನೂ ನಾವು ನಮ್ಮ ಆದ ಒಂದು ತಂಡ ಕ್ರಿಯೇಟ್ ಮಾಡಿದ್ದೀವಿ. ಅದು 13 ಉದ್ಯೋಗಗಳ ತಂಡ. ಆ 24 ತಂಡ 123 ತಾಲೂಕಲ್ಲಿ ಒಟ್ಟು 2593 ನಮ್ಮ ಬಿಸ್ನೆಸ್ ಲೀಡರ್ಗಳು ಒಂದು ಅಧ್ಯಯನ ಮಾಡ್ತಾರೆ ಮುಂದಿನ 3 ವರ್ಷ. ಪ್ರಪಂಚದಲ್ಲಿ ಪ್ರಾಬ್ಲಿ ಈ ಥರ ಅಧ್ಯಯನ ಆಗ್ತಿರೋದು, ಈ ಥರ ಉದ್ಯಮಿಗಳನ್ನ ಒಟ್ಟಿಗೆ ಸೇರಿಸ್ತಾ ಇರೋದು ನನ್ನ ಪ್ರಕಾರ ಈ ಸ್ಕೇಲ್ನಲ್ಲಿ ನಮ್ಮ ಸೊಸೈಟಿ ಮಾಡೋದಕ್ಕೆ ಹೊರಟಿದೆ. ನಾವು ಮೊದಲನೇ ವರ್ಷ ಅಧ್ಯಯನದಲ್ಲಿ 25, 26ನೇ ಜನವರಿಯಲ್ಲಿ ನಾವು 1 ಲಕ್ಷ ಉದ್ಯಮಿಗಳು, 7 ಲಕ್ಷ ಗ್ರಾಹಕರು. 26, 27ರಲ್ಲಿ 3 ಲಕ್ಷ ಉದ್ಯಮಿಗಳು, 20 ಲಕ್ಷ ಗ್ರಾಹಕರು. ಮೂರನೇ ಸಾಲಿನಲ್ಲಿ 7 ಲಕ್ಷ ಉದ್ಯಮಿಗಳು, 30 ಲಕ್ಷ ಗ್ರಾಹಕರನ್ನು ಸೇರಿಸ್ತಾ ಇದ್ದೀವಿ. ಮೋಸ್ಟ್ ಪ್ರಾಬ್ಲಿ ಆ ರೀತಿ ನಾವು ಮಾಡಿದ್ದೇ ಆದರೆ ಇದು one of the largest ecosystem creating business in community ಅಂತ ಕ್ರಿಯೇಟ್ ಆಗುತ್ತೆ.